ನಾಳೆ ಹೊಲೆಯ ಛಲವಾದಿ ಸಮುದಾಯ ಮುಖಂಡರ ಸಭೆ. ಸಮೀಕ್ಷೆಯಲ್ಲಿ ಹೊಲೆಯ ಎಂದು ಬರೆಸಲು ಅಯ್ಯನಪುರ ಶಿವಕುಮಾರ್ ಮನವಿ. ಒಳ ಮೀಸಲಾತಿ ಕುರಿತು ಕಾರ್ಯಾಗಾರ ಜ್ಞಾನಪ್ರಕಾಶ್ ಸ್ವಾಮೀಜಿ ಭಾಗಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಹೊಲೆಯ ಛಲವಾದಿ ಒಳ ಮೀಸಲಾತಿ ಜಾಗೃತಿ ಸಮಿತಿ ವತಿಯಿಂದ ಮೇ ನಾಲ್ಕರಂದು ಭಾನುವಾರ ಜಿಲ್ಲೆಯ ಎಲ್ಲಾ ಹೊಲೆಯ ಛಲವಾದಿ ಸಮುದಾಯದ ಮುಖಂಡರ ಸಭೆ ಕರೆಯಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಅಯ್ಯನಪುರ ಶಿವಕುಮಾರ್ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ನಗ ಈ ಹಿಂದೆ ಸದಾಶಿವ ಆಯೋಗ, ಮಾಧುಸ್ವಾಮಿ ಸಚಿವ ಸಂಪುಟ ಸಮಿತಿ ಹೇಗೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿತ್ತು, ಈಗ ನಾಗಮೋಹನ್ ದಾಸ್ ಸಮಿತಿ ಸಮೀಕ್ಷೆಗೆ ನಮ್ಮ ಸಮುದಾಯ ಯಾವ ಜಾತಿ ಎಂದು ಬರೆಸಬೇಕು, ಈ ಬಗ್ಗೆ ಚರ್ಚೆ ಮಾಡಿ ನಿರ್ಣಯ ತೆಗೆದುಕೊಳ್ಳುವ ಉದ್ದೇಶದಿಂದ ಸಭೆ ಕರೆಸಲಾಗಿದೆ. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯುವ ಸಭೆಯಲ್ಲಿ ಯೋಜನಾ ಇಲಾಖೆ ನಿರ್ದೇಶಕ ಡಿ ಚಂದ್ರಶೇಖರಯ್ಯ ಅವರು ವಿಚಾರ ಮಂಡನೆ ಮಾಡಲಿದ್ದಾರೆ. ರಾಜ್ಯ ಮಟ್ಟದ ಹೊಲೆಯ ಛಲವಾದಿ ಸಮುದಾಯದ ಮುಖಂಡರು ಭಾಗವಹಿಸಲಿದ್ದಾರೆ. ಮೈಸೂರು ಉರಿಲಿಂಗಿ ಪೆದ್ದಿ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಎಂದರು. ಈ ಸಭೆಯಲ್ಲಿ ಸಂಸದರಾದ ಸುನಿಲ್ ಬೋಸ್, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್, ಮಾಜಿ ಸಂಸದರಾದ ಕಾಗಲವಾಡಿ ಶಿವಣ್ಣ, ಎ ಸಿದ್ದರಾಜು, ಮಾಜಿ ಶಾಸಕರಾದ ಎನ್ ಮಹೇಶ್, ಜಿಎನ್ ನಂಜುಂಡಸ್ವಾಮಿ, ಬಾಲರಾಜ್, ಚಾಮರಾಜನಗರ ತಾಲೂಕಿನ ಗಡಿ ಮತ್ತು ಕಟ್ಟೆ ಯಜಮಾನರುಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ನಗರಸಭೆ, ಮರಸಭೆ, ಪಟ್ಟಣ ಪಂಚಾಯಿತಿಯ ಹಾಲಿ ಮತ್ತು ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಹಾಗೂ ಸದಸ್ಯರುಗಳು, ಸಹಕಾರ ಸಂಘಗಳ ಹಾಲಿ ಮತ್ತು ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ನಿರ್ದೇಶಕರುಗಳು, ಗ್ರಾಮ ಪಂಚಾಯಿತಿಯ ಹಾಲಿ ಮತ್ತು ಮಾಜಿ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಹೊಲೆಯ ಛಲವಾದಿ ಸಮುದಾಯದ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಸರ್ಕಾರಿ ನೌಕರರುಗಳು, ಜಿಲ್ಲೆಯ ಎಲ್ಲಾ ಗ್ರಾಮದ ಪರಿಶಿಷ್ಟ ಜಾತಿ ಬಲಗೈ ಹೊಲೆಯ ಛಲವಾದಿ ಸಮುದಾಯದ ಯಜಮಾನರುಗಳು, ಮುಖಂಡರುಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಮನವಿ ಮಾಡಿದರು. ಸರ್ಕಾರ ಮೇ ಐದರಿಂದ ನಡೆಸುವ ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸಮುದಾಯದವರು ಹೊಲೆಯ ಎಂದು ನಮೂದಿಸುವಂತೆ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ನಲ್ಲೂರು ಸೋಮೇಶ್ವರ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ R Mahadevu, doctor B R Ambedkar ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಸಿಕೆ ಮಂಜುನಾಥ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೂಡ್ನಾಕೂಡು ಪ್ರಕಾಶ್, ಬಿಎಸ್ಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಬ್ಯಾಡಮೂಡ್ಲು ಬಸವಣ್ಣ, ಮುಖಂಡ ನಾಗಯ್ಯ, ಸೋಮಣ್ಣ ಹಾಜರಿದ್ದರು. ವರದಿ Hommananjunda Nayaka, N K S T V four, Chamarajanagar.
ಐದನೇ ತಾರೀಕಿಂದ ನಡೀತಕ್ಕಂಥ ನಾಗಮೋಹನ್ ದಾಸ್ ರವರ ಏಕಸದಸ್ಯ ಆಯೋಗ ಜಾತಿ ಗಣತಿಯಲ್ಲಿ ಈಗ ಐದನೇ ತಾರೀಕಿಂದ ಭಾಗವಹಿಸಬೇಕಾಗಿದೆ. ಅದರ ಅದರ ಪೂರ್ವಭಾವಿಯಾಗಿ ಈಗ ನಾವು ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಚಾಮರಾಜನಗರದ ಅಂಬೇಡ್ಕರ್ ಭವನದಲ್ಲಿ ಒಂದು ಕಾರ್ಯಾಗಾರವನ್ನ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಈಗ ಈ ಒಳ ಮೀಸಲಾತಿ ಬಂದಾಗಂತ ಸಂದರ್ಭಗಳಲ್ಲಿ ಸಮುದಾಯಗಳು ಏನ್ ಬರ್ಸ್ಬೇಕು ಅಂತಕ್ಕಂಥದ್ದು ಗೊಂದಲ ಇದೆ. ಅದನ್ನ ಕ್ಲಿಯರ್ ಆಗಿ ಒಳ ಮೀಸಲಾತಿನಲ್ಲಿ ಈಗ ಸರ್ಕಾರನೇ ಹೇಳ್ಬಿಟ್ಟಿದೆ, ಫಾರ್ಮೆಟ್ ಎಲ್ಲ ಫಿಕ್ಸ್ ಮಾಡ್ಬಿಟ್ಟಿದೆ ಸರ್ಕಾರ. ಒಳ ಮೀಸಲಾತಿನಲ್ಲಿ ಏನೇನು ಬರ್ಸ್ಬೇಕು, ಎಡಗೈಗೆ ಸಂಬಂಧಪಟ್ಟಂತ ಉಪಜಾತಿಗಳು ಏನೇನು ಬರ್ಸ್ಬೇಕು, ಬಲಗೈಗೆ ಸಂಬಂಧಪಟ್ಟಂತ ಉಪಜಾತಿಗಳು ಏನೇನು ಬರ್ಸ್ಬೇಕು ಅಂತಕ್ಕಂಥದ್ದೆಲ್ಲ ಫಾರ್ಮೆಟ್ ಅಲ್ಲಿ ಇದೆ ಈಗ. ಅದರ ಅದರ ವಿಚಾರವಾಗಿ ನಾವು ಒಂದು ಕಾರ್ಯಾಗಾರವನ್ನ ಭಾನುವಾರ ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಅಂಬೇಡ್ಕರ್ ಭವನದಲ್ಲಿ ನಮ್ಮ ರಾಜ್ಯ ಮಟ್ಟದ ನಿರ್ದೇಶಕರು ಆದಂತ ಡಿ ಚಂದ್ರಶೇಖರ, ಯೋಜನಾ ಇಲಾಖೆ ನಿರ್ದೇಶಕರಾದಂಥ ಡಿ ಚಂದ್ರಶೇಖರ್ ಅವರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸ್ತಾರೆ. ಮತ್ತೆ ನಮ್ಮ ಸಮಾಜದ I A S ಮಾಜಿ I A retired I A S ಅಧಿಕಾರಿಗಳು ಹಾಗೂ ಇತರೆ ಮುಖಂಡರುಗಳು, ರಾಜ್ಯ ಮಟ್ಟದ ಮುಖಂಡರುಗಳು ಭಾಗವಹಿಸ್ತಾರೆ. ಆ ಒಂದು ಸಭೆಯಲ್ಲಿ ನಮ್ಮ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು, ಉರುಲಿಂಗಿ ಪೆದ್ದಿಮಠ, ಗಾಂಧಿನಗರ, ಮೈಸೂರು, ಇವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದರಲ್ಲಿ ಮತ್ತೆ ನಮ್ಮ ಚಾಮರಾಜನಗರ ಲೋಕಸಭಾ ಸಂಸದರಾದ ಸುನಿಲ್ ಬೋಸ್ ಅವರು ಭಾಗವಹಿಸ್ತಾರೆ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎ ಕೃಷ್ಣಮೂರ್ತಿ ಅವರು ಭಾಗವಹಿಸ್ತಾರೆ. ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಗುರುನಾರಾಯಣ ಅವರು ಭಾಗವಹಿಸ್ತಾರೆ. ಮಾಜಿ ಸಂಸದರುಗಳಾದ ಕಾಂಗ್ರೆಸ್ ಶಿವಣ್ಣವರು, ಎ ಸಿದ್ದರಾಜ್ ಅವರು ಭಾಗವಹಿಸ್ತಾರೆ. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರುಗಳಾದಂಥ ಎನ್ ಮಹೇಶ್ ಅವರು, ಜಿ ಎನ್ ನಂಜುಂಡಸ್ವಾಮಿ ಅವರು, ಬಾಲರಾಜ್ ಅವರು ಹಾಗೂ ನಮ್ಮ ಚಾಮರಾಜನಗರ ಜಿಲ್ಲೆಯ ಗಡಿಮನೆ ಕಟ್ಟಮನೆ ಮತ್ತೆ ಇತರೆ ದಲಿತ ಸಂಘಟನೆಗಳು ಮತ್ತೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರುಗಳು, ಎಲ್ಲ ತರಹದ ಚುನಾಯಿತ ಪ್ರತಿನಿಧಿಗಳು ಮತ್ತೆ ಸಹಕಾರ ಸಂಘಗಳಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸ್ತಾರೆ. ವಿಚಾರ ಇಷ್ಟೇ, ಇದರಲ್ಲಿ ಒಳ ಮೀಸಲಾತಿ ವಿಚಾರದಲ್ಲಿ ಈ ಬಲಗೈ ಸಂಬಂಧಪಟ್ಟಂತ ನಾವು ಹಿಂದೆ ಎಲ್ಲ ಆದಿ ಕರ್ನಾಟಕ ಅಂತ ಬರ್ಸ್ಕೊತಾ ಇದ್ವಿ. ನಾವು ಜಾತಿನಲ್ಲಿ ಪರಿಶಿಷ್ಟ ಜಾತಿ, ಉಪಜಾತಿನಲ್ಲಿ ಬಂದು ಆದಿ ಕರ್ನಾಟಕ ಅಂತ ಬರ್ಸ್ಕೊತಾ ಇದ್ವಿ. ಆದಿ ಕರ್ನಾಟಕ ಅಂತಕ್ಕಂಥ ಬರ್ಸ್ಕೊಳ್ತಕ್ಕಂಥದ್ದು ನಾವೆಲ್ಲ ಹಿಂದೆ ಎಲ್ಲ ಕನ್ನಡ ಮಾತಾಡ್ತಕ್ಕಂಥದ್ದು ಆದಿ ಕರ್ನಾಟಕ ಅಂತ, ಇನ್ನು ತಮಿಳ್ನಾಡಲ್ಲಿ ಬಂದಂಥವರೆಲ್ಲ ಆ ಕಡೆ ತಮಿಳ್ ಮಾತಾಡ್ತಕ್ಕಂಥವರೆಲ್ಲ ಆದಿ ದ್ರಾವಿಡರು ಅಂತೇಳಿ, ಆಂಧ್ರ ಭಾಗದಿಂದ ಬಂದಂಥವರೆಲ್ಲ ಆ ಈ ತೆಲುಗು ಮಾತಾಡ್ತಕ್ಕಂಥವ್ರೆಲ್ಲ ಆದಿ ಆಂಧ್ರ ಅಂತ ಈ ತರ ಬರ್ಸ್ಕೊತಾ ಇದ್ರು.
ಚಂದ್ರಿಗೆ ಅಪವಾದ,
ಈ ಪರಿಶಿಷ್ಟ ಜಾತಿ ಒಂದು ಗುಂಪಿನಲ್ಲಿ ಈ ರೀತಿಯಾಗಿ ಬರ್ಸ್ಕೊತಾ ಇದ್ರು.
ಚಂದ್ರಿಗೆ ಅಪವಾದ, ಚಂದ್ರಿಗೆ ಅಪವಾದ.
ಇವತ್ತು ಒಳ ಮೀಸಲಾತಿ ಕೊಡಬೇಕು, ನಮ್ಮಲ್ಲಿ ಅನ್ಯಾಯ ಆಗ್ತಾ ಇದೆ, ಒಂದೊಂದೇ ಸಮುದಾಯಗಳು ಉದ್ಯೋಗದಲ್ಲಿ ರಾಜಕೀಯದಲ್ಲಿ ಪ್ರಾಧಾನ್ಯತೆ ಜಾಸ್ತಿ ತಗೋತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದು ಮಾದಿಗ ಸಮಾಜದವರು ಅದನ್ನ ಹೋರಾಟವನ್ನ ರೂಪಿಸಣೆ ಮಾಡಿದ್ರು.
ಚಂದ್ರಿಗೆ ಸತ್ಯನಾರಾಯಣಗೆ ಅದೇನೆ ಕೊಡಿ ಶಿವಣ್ಣ.
ಆ ಹೋರಾಟದ ಮುಖಾಂತರ ಈಗ ಒಳ ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳಿ ಸದಾಶಿವ ಆಯೋಗದಲ್ಲಿ ಒಂದು ವರದಿ ಬಂತು. ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ, ಒಳ ಮೀಸಲಾತಿನ ಆಯಾ ರಾಜ್ಯಗಳು ಮಾಡ್ಕೋಬಹುದು, ಆಯಾ ಜನಾಂಗಕ್ಕೆ ತಕ್ಕಂತೆ ನೀವು ಒಳ ಮೀಸಲಾತಿನ ಅನುಷ್ಠಾನ ಮಾಡ್ಬೋದು ಅಂತಕ್ಕಂಥದ್ದನ್ನ ದತ್ತಾಂಶ ಸಂಗ್ರಹಿಸಿ ಮಾಡಿ ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಕೋರ್ಟ್ ಆಯಾ ರಾಜ್ಯಗಳು ಈಗ ಮಾಡ್ತಕ್ಕಂಥ ಆಯಾ ರಾಜ್ಯಕ್ಕೆ ಬಿಟ್ಟಂತ ವಿಚಾರಗಳು. ಕೆಲವು ಜಾತಿಗಳು ಇಲ್ಲಿ ಈ ಕೆಲವು ಬೇರೆ ಬೇರೆ ರಾಜ್ಯಗಳಲ್ಲಿ ಲಂಬಾಣಿಗಳು ಹಿಂದುಳಿದ ವರ್ಗಕ್ಕೆ ಸೇರ್ಕೊಂಡಿರ್ತಾರೆ. ಆಯಾ ರಾಜ್ಯದಲ್ಲಿ ಯಾವ ರೀತಿ ಬಡತನ ಮತ್ತೆ ಯಾವ ರೀತಿ ಉದ್ಯೋಗ ಅವರು ಕುಲಕಸುಬುಗಳ ಮೇಲೆ ಅದನ್ನ ಜಾತಿ ವರ್ಗೀಕರಣ ಮಾಡಿ, ಈಗ ಪರಿಶಿಷ್ಟ ಜಾತಿನಲ್ಲಿ ಈಗ ನಮಗೆ ನೂರೊಂದು ಜಾತಿಗಳಿದೆ. ಆ ನೂರೊಂದು ಜಾತಿಗಳು ಕೆಲವು ರಾಜ್ಯಗಳಲ್ಲಿ ಇರೋದು ಇಲ್ಲ. ಆದ್ರೆ ಈಗ ನಾವು ಮುಖ್ಯವಾಗಿ ಮಾತಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಈಗ ಒಳ ಮೀಸಲಾತಿ ಬಂದಂತ ಸಂದರ್ಭದಲ್ಲಿ ಈಗ ಎಡಗೈಗೆ ಸಂಬಂಧಪಟ್ಟಂತವ್ರು ಹಿಂದೆ ಆದಿ ಜಾಂಬೂರು ಅಂತ ಬರ್ಸ್ಕೊತಿದ್ರು, ಆದಿ ಕರ್ನಾಟಕ ಅಂತ ಬರ್ಸ್ಕೊತಾ ಇದ್ರು, ಆದಿ ಆಂಧ್ರ ಅಂತ ಬರ್ಸ್ಕೊತಾ ಇದ್ರು. ನಾವು ಹಂಗೆ ಕೆಲವು ಕಡೆ ನಾವೆಲ್ಲ ಆದಿ ಕರ್ನಾಟಕ ಅಂತ ಬರ್ಸ್ತಿದ್ವು, ಕೆಲವರು ಆದಿ ದ್ರಾವಿಡರು ಅಂತ ಬರ್ಸ್ತಾ ಇದ್ವಿ. ಈಗೆಲ್ಲ ಬರ್ಸ್ಕೊತಾ ಇದ್ರು, ಗೊಂದಲ ಆಗೋದೈತಿ. ಇದು ಸಂಖ್ಯೆ ಕರೆಕ್ಟಾಗಿ ದತ್ತಾಂಶದಲ್ಲಿ ಕರೆಕ್ಟ್ ದತ್ತಾಂಶ ಕಲೆಕ್ಷನ್ ಆಗಿಲ್ಲ, ನಮ್ದು ಸಂಖ್ಯೆ ಕರೆಕ್ಟಾಗಿ ನಿಗದಿ ಆಗಿಲ್ಲ. ಅದರಿಂದ ಗೊಂದಲ ಆಗಿ ಈಗ ಈಗ ಇರ್ತಕ್ಕಂಥದ್ದು ನಾಲ್ಕುನೂರ
ಗ್ಯಾರಂಟಿ ತಾಲೂಕು ಗ್ಯಾರಂಟಿ ಅಧ್ಯಕ್ಷರು ಹಾಗೆ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ಅವರು ಕೂಡ ಉಪಸ್ಥಿತರಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಸೋಮಣ್ಣವರು ಕಟ್ಟ ಕಟ್ಟೆ ಯಜಮಾನರು ವೆಂಕಟೇಶ್ ಹತ್ರ ಅವರು ಕೂಡ ಉಪಸ್ಥಿತರಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಬಿ ಎಸ್ ಪಿ ಕಾರ್ಯಕಾರಿಣಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದಂತಹ ಬ್ಯಾಡಮುಡ್ಲು ಬಸವಣ್ಣವರು ಕೂಡ ಉಪಸ್ಥಿತರಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಸಿ ಕೆ ಮಂಜುನಾಥ್ ಅವರು ಮಾಜಿ ನಗರಸಭಾ ಸದಸ್ಯರು, ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಾಗಯ್ಯವರು ಹಿರಿಯ ಕಾಂಗ್ರೆಸ್ ಮುಖಂಡರು, ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲಾ ಪತ್ರಿಕಾತರ ಬಂಧುಗಳಲ್ಲಿ ಮತ್ತೊಮ್ಮೆ ಸ್ವಾಗತಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಸುಕುಮಾರ್ ಅವರು ನಡೆಸ್ಕೊಡ್ಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಪ್ರಕಾಶ್ ಅವರು ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಮತ್ತೊಮ್ಮೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮತ್ತು ದೃಶ್ಯ.